ಸಾಮಾನ್ಯವಾಗಿ ಪೆಟ್ರೋಲ್ ಬಂಕ್ಗಳಲ್ಲಿ ಪೆಟ್ರೋಲ್, ಡೀಸೆಲ್, ಆಯಿಲ್ ಸಿಗುತ್ತೆ. ಆದರೆ ಅದೇ ಪೆಟ್ರೋಲ್ ಬಂಕ್ನಲ್ಲಿ ಮಾನವನ ತಲೆಬುರುಡೆ ಮೂಳೆಗಳು ದೊರೆತರೆ ಹೇಗೆ ಇರುತ್ತೆ? ಇಂತಹ ವಿಲಕ್ಷಣ ಘಟನೆಗೆ ಸುಂಟಿಕೊಪ್ಪ ಪಟ್ಟಣದಲ್ಲಿರುವ ಪೆಟ್ರೋಲ್ ಬಂಕ್ ಸಾಕ್ಷಿಯಾಗಿರುವ ಕುರಿತು KODAGU CHANNELಗೆ ವರದಿಯಾಗಿದೆ. ಪೆಟ್ರೋಲ್ ಬಂಕ್ ಜಾಗದಲ್ಲಿ ಹೊಸ ಟ್ಯಾಂಕ್ ಅಳವಡಿಸಲೆಂದು ಜೆಸಿಬಿಯಿಂದ ಆಳವಾದ ಗುಂಡಿಯನ್ನ ತೋಡಲಾಗ್ತಾ ಇತ್ತು. ಮಣ್ಣನ್ನ ಅಗೆದು ತೆಗೆಯುತ್ತಿದ್ದಾಗ ಹಲವು ದಶಕಗಳ ಹಿಂದೆ ಹೂಳಲಾಗಿದ್ದ ಯಾರದೋ ವ್ಯಕ್ತಿಯ ತಲೆಬುರುಡೆ ಮತ್ತು ತುಂಡು ತುಂಡಾಗಿದ್ದ ಮೂಳೆಗಳು ಗೋಚರಿಸಿವೆ. ಅಸ್ಥಿಪಂಜರದ ತುಂಡುಗಳನ್ನು ನೋಡಿ ಅಲ್ಲಿನ ಸಿಬ್ಬಂದಿಗಳು ಹೌಹಾರಿದ್ದಾರೆ. ಪ್ರಸ್ತುತ ಪೆಟ್ರೋಲ್ ಬಂಕ್ ಇರುವ ಜಾಗವು ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಸ್ಮಶಾನವಾಗಿತ್ತು. ಬ್ರಿಟಿಷರು ದೇಶ ಬಿಟ್ಟು ಹೋಗುವಾಗ ಈ ಸ್ಮಶಾನ ಜಾಗ ಮಡಿಕೇರಿಯ ಸಂತ ಮೈಕಲ್ ಚರ್ಚ್ನ ಅಧೀನಕ್ಕೆ ಒಳಪಟ್ಟಿತ್ತು. ಕಾಲಾನಂತರ ಸ್ಮಶಾನವನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದರಿಂದ ಇದೇ ಜಾಗದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಪೆಟ್ರೋಲ್ ಬಂಕ್ ಅನ್ನ ಆರಂಭಿಸಲಾಯಿತು. ಬ್ರಿಟಿಷರ ಕಾಲದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿದ್ದರ ಪೈಕಿ ಯಾರದ್ದೋ ತಲೆಬುರುಡೆ ಹಾಗೂ ಮೂಳೆಗಳು ಇಂದು ಗುಂಡಿ ತೋಡುವಾಗ ಕಂಡುಬಂದಿದೆ.